ನಮಸ್ಕಾರ, ಸಿಟಿವಿ ನ್ಯೂಸ್ಗೆ ಸ್ವಾಗತ. ಇದೀಗ ಮುಖ್ಯಾಂಶಗಳು.
ಆದ್ರೆ ಎಸ್ಟಿಮೇಟ್ಗೆ ಅನುಮೋದನೆ ಸಿಕ್ಕಿರ್ಲಿಲ್ಲ. ನಾವೇನು ಎಸ್ಟಿಮೇಟ್ ಈಗ ಟೆಂಡರ್ ಕರಿಬೇಕು, ಅದಕ್ಕೆ ಅನುಮೋದನೆ ಸಿಕ್ಕಿರ್ಲಿಲ್ಲ. ಅದು ನಿನ್ನೆ ಆಯ್ತು. ಅದೇನು ಹೊಸದಾಗೇನೋ ನಾನು ಹಿಂದೆ ಹೇಳಿದ್ದೀನಿ, 76 ಲಕ್ಷ, 76 ಕೋಟಿ ನಾನು ಪಾಲಿಟೆಕ್ನಿಕ್ 76 ವರ್ಷ ಪೂರೈಸಿದೆ, 76 ಕೋಟಿಗಳನ್ನ ನಾನು ಕೊಡ್ಸಿದ್ದೀನಿ ಅಂತಕ್ಕಂಥ ಮಾತು. ಇವತ್ತು ಇಂಜಿನಿಯರಿಂಗ್ ಕಾಲೇಜ್ಗೆ ರಾಜ್ಯದಲ್ಲಿ ಖರ್ಚು ಮಾಡುವಂಥದ್ದು, ಹಿಂದೆ ಕೊಟ್ಟಿರುವಂಥದ್ದು, ಹಿಂದೆ 2017-18ರಲ್ಲಿ ಕೊಟ್ಟಿರುವಂಥದ್ದು ಬರೀ 59, 60 ಕೋಟಿ ಒಂದು ಹೊಸ ಇಂಜಿನಿಯರಿಂಗ್ ಕಾಲೇಜ್ ಬಿಲ್ಡಿಂಗ್. ಇವತ್ತು ನಾವು ಪಾಲಿಟೆಕ್ನಿಕ್ 76 ವರ್ಷದಕ್ಕೆ ಇವತ್ತು 76 ಕೋಟಿಯನ್ನು ಕೊಟ್ಟಿದ್ದೀವಿ. ಈಗ 26 ಕೋಟಿ ಕಾಮಗಾರಿ ಒಂದು ಹಂತದಲ್ಲಿ ನಡೀತಾ ಇದೆ, ಇನ್ನ ಕಾಮಗಾರಿ ಬಾಕಿ ಇದೆ ಆ ದುಡ್ಡಲ್ಲಿ. ಅದಾದ್ಮೇಲೆ ಇದು 50 ಕೋಟಿ ಮುಂದೆ ಇರ್ತಕ್ಕಂಥ ಬ್ಲಾಕ್ ಸೈಡ್ ಅಲ್ಲಿ ಇರೋ ಎರಡು ಬ್ಲಾಕ್ ಹಿಂದೆ ಕೊಟ್ಟಿದ್ದೀವಿ. ಗುತ್ತಿಗೆದಾರರು ಕಾಮಗಾರಿ ತಡವಾಗಿ ಮಾಡ್ತಾ ಇರೋದ್ರಿಂದ ಅದು ಈ ಕಡೆ ಶುರು ಮಾಡಿಲ್ಲ. ಈಗ ಅದು ಬದಲಾಯಿಸ್ತಾ ಇದೀವಿ, ಅವ್ರು ಬೇರೆ ಈ ಕಡೆ ಶುರು ಮಾಡ್ತಾರೆ. ಇದು ಪೂರ್ತಿ ಆಗಿದ ತಕ್ಷಣ, ಯಾಕಂದ್ರೆ ಕಾಲೇಜ್ ನಡೀತಾ ಇರೋದ್ರಿಂದ, ಪಾಲಿಟೆಕ್ನಿಕ್ ನಡೀತಾ ಇರೋದ್ರಿಂದ ಅವ್ರನ್ನ ಮಕ್ಕಳನ್ನ ಈ ಕಡೆ ಸ್ಥಳಾಂತರ ಮಾಡಿದ ಮೇಲೆ ನಾವು ಅಲ್ಲಿ ಕಾಮಗಾರಿ ತಗೋಬೇಕಾಗುತ್ತೆ. ಆ ಕಾರಣದಿಂದ ಅದು ಕಾಮಗಾರಿ ವಿಳಂಬ ಆಗಿದೆ. ಅದಾದ್ಮೇಲೆ ಮುಂದೆ ಇರತಕ್ಕಂಥ ಬ್ಲಾಕ್ ಹಳೆಯದು ಏನು ನಮ್ಮ ತಾತ ಅವ್ರ ಕಾಲದಲ್ಲಿ ಆಗಿರ್ತಕ್ಕಂಥದ್ದು, ನಮ್ಮ ದಿವಂಗತ MC Anjaneya Reddy ಅವರ ಕೊಡುಗೆ ಇದು. ಯಾಕಂದ್ರೆ ಬಹಳಷ್ಟು ಜನಕ್ಕೆ ಗೊತ್ತಿಲ್ಲ, ಇತಿಹಾಸ ಗೊತ್ತಿಲ್ಲ, ಗೊತ್ತು ಏನು ಅಂತ. ಎಲ್ಲೋ ಯಾವ್ದೋ ಊರಿಂದ ಬಂದು ಬಾಯಿಗೆ ಬಂದಿದ್ದು ಏನೋ ಮಾತಾಡ್ತಾ ಇರ್ತಾರೆ, ಏನೋ ಒಂದು ವಿಚಾರ ಗೊತ್ತಾಗೋದಿಲ್ಲ. ಏನ್ ಮಾಡೋದು, ಒಂದೊಂದ್ಸತಿ ಕನಿಕರನು ಬರ್ತದೆ. ಆದ್ರೆ ಜನರಿಗೆ ತಪ್ಪುದಾರಿಗೆ ಹೇಳ್ತಾರಲ್ಲ, ಸುಳ್ಳು ಸುಳ್ಳು ಹೇಳ್ತಾರಲ್ಲ ಅಂತಕ್ಕಂಥದ್ದು. ನಾನು ನಿಮ್ಮಲ್ಲಿ ಕೇಳುವಂಥದ್ದು ಇಷ್ಟೇ, ನಿಮ್ಗೆಲ್ರಿಗೂ ಗೊತ್ತಿದೆ ಯಾರು ಈ ಊರಿನಲ್ಲಿ ಪಾಲಿಟೆಕ್ನಿಕ್ మాట్లాడతాను కూర్చో.
ధనం చిక్కిందండి.
ఏమ్మా?
కొండ్ల కైలాసగిరి కొండ్ల ధనముంటే ఉండప్పా.
అది వానికి ఇచ్చేస్తా బిడి.
మాట్లాడతావా?
అదేం సిక్కింటే వానికి దేవుని లెక్క అంతా వానికి. దానికి ఏమేమి తొందరలు చేయాలా, ఏమేమి అడ్డు వేయాలా అన్ని ప్రయత్నం అయింది.
అదే, అదే.
వాళ్ళప్పుడు పాపం అంతా ఆయన ఇచ్చింది దుడ్డు. వాళ్ళప్పుడు ఇచ్చిన దానికే కైలాసగిరి చేసింది. లేదంటే కైలాసగిరి ఆలోచన వస్తా ఉంది.
జడ్జ్మెంట్ చాలు.
వాళ్ళప్పుడే వచ్చి ఇచ్చింది దుడ్డు. ಅದರಿಂದ ಇವತ್ತ ಈ ರೀತಿಯಾಗಿ ಬಹಳಷ್ಟು ಇವತ್ತು ನಾವು ಕೆಲಸಗಳನ್ನ ಮಾಡುವಂಥದ್ದು ಮಾಡ್ತಾ ಇದ್ದೀವಿ. ಕಾಲೇಜುಗಳು ಮತ್ತೊಂದು ಇವೆಲ್ಲ ಈಗ ಸದ್ಯದಲ್ಲೇ ರಾಮಕುಂಟೆ ಪ್ರಾರಂಭ ಆಗುತ್ತೆ. IDSF market tender ಎಲ್ಲ ಪೂರ್ಣ ಆಗ್ತಾ ಇದೆ. ಇವೆಲ್ಲ ಪ್ರತಿಯೊಂದು ನೆಕ್ಕೊಂದು ಕೆರೆ ಇವೆಲ್ಲ ಹೇಳ್ಕೊಂಡ್ರೆ ಬಹಳಷ್ಟು ಸಮಯ ಆಗುತ್ತೆ. ನಾನು ಅಲ್ಲಿ ಮತ್ತೆ ನಂದಿಗಾಲಹಳ್ಳಿ ಇದೆ, ಮಾತಾಡೋದು ಬೇಡ. ಅದರಿಂದ ನಾನು ತಮ್ಮೆಲ್ಲರಲ್ಲೂ ವಿನಂತಿಸ್ಕೊಳ್ತೇನೆ, ದಯವಿಟ್ಟು ಸಹಕಾರ ಕೊಡಿ. ಒಳ್ಳೆ ರೀತಿಯಲ್ಲಿ ಅಭಿವೃದ್ಧಿ ಕೆಲಸಗಳು ಮಾಡ್ತಾ ಇದ್ದೀವಿ. ನಾನು ಮತ್ತೊಮ್ಮೆ ತಮ್ಮಲ್ಲಿ ವಿನಂತಿಸ್ಕೊಳ್ಳೋದು, ನಮ್ಮಲ್ಲಿ ಯಾವುದೇ ಭಿನ್ನಾಭಿಪ್ರಾಯ ಬರಬಾರ್ದು.
ನಮ್ಮಲ್ಲಿ ಒಗ್ಗಟ್ಟಿರ್ಬೇಕು. ಒಗ್ಗಟ್ಟಿಂದ ತಾವು ಏನು ನಮ್ಮ ಕಾರ್ಯಕರ್ತರು ಮುಖಂಡರಿಗೆ 10 ವರ್ಷದಿಂದ ನಮಗೆ ಕೆಲವು ಅನುಕೂಲಗಳಾಗ್ಲಿಲ್ಲ, ಅದನ್ನ ನಮ್ಮ ಕೈಯಲ್ಲಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಅದನ್ನು ಪೂರೈಸುವಂಥದ್ದು. ಎಲ್ಲ ನಾವು ಒಂದೇ ಸ್ಥಿತಿ ಮಾಡ್ಲಿಕ್ಕಾಗಲ್ಲ. 10 ವರ್ಷದ ಒಂದೇ ಸ್ಥಿತಿ ಬಾಕಿ ತೀರ್ಸಕ್ಕಾಗಲ್ಲ. ಅದರಿಂದ ಎಷ್ಟೆಷ್ಟು ಸಾಧ್ಯ ಆಗುತ್ತೋ ಒಂದೊಂದೇ ವೈಯಕ್ತಿಕವಾಗಿ ಸಮಸ್ಯೆಗಳು ಮತ್ತೊಂದು ಇವೆಲ್ಲ ಬಗೆಹರಿಸುವಂಥದ್ದು ಮಾಡೋಣ. ತಮ್ಮ ಸಹಕಾರ ಇರಲಿ, ತಮ್ಮ ವಿಶ್ವಾಸ ಇದೇ ರೀತಿ ಇರಲಿ, ತಮ್ಮ ನಂಬಿಕೆ ಇದೇ ರೀತಿ ಇರಲಿ. ನಾನು ತಮ್ಮಲ್ಲಿ ಮತ್ತೊಮ್ಮೆ ದಯವಿಟ್ಟು ತಮ್ಮ ಏನು ಅಭಿಮಾನ, ವಿಶ್ವಾಸ, ತಾವು ಯಾವುದೇ ಕಾರಣಕ್ಕೂ ಸಣ್ಣ ಪುಟ್ಟ ವ್ಯತ್ಯಾಸಗಳು ಬಂದರೂ ಕೂಡ ಅದನ್ನು ಬಗೆಹರಿಸಿಕೊಂಡು ಮುಂದೆ ಹೋಗುವಂಥದ್ದು ಆಗ್ಬೇಕು ಅಂತಕ್ಕಂಥ ಮಾತನ್ನ ಹೇಳಿ ನಾನು ಈ ಸಂದರ್ಭದಲ್ಲಿ.